ಕನ್ನಡ ನಾಡು ಇದು ಕನ್ನಡಿಗರ ನಾಡಿಮಿಡಿತ.
ಬನ್ನಿ ಬನ್ನಿ.
ಸರಿ ಯಾರು ಅಮ್ಮ ತಲೆ ತಲೆ ಬಿಡೋತಲ್ಲ
ಅಯ್ಯೋ ಹೊಡಿವಾಗ ಸ್ವಲ್ಪ ತಲೆ ಸ್ವಲ್ಪ ಬಂದಿರೋಣ ಸತ್ತೋಗಿರ್ತೀವಿ
ನೋಡಿ ಇವಾಗ ನಾವೆಲ್ಲ ಇದ್ದೀವಿ ಸಿ ಸಿ ಕ್ಯಾಮ್ರಾಗಳು ಎಲ್ಲ ಇದಾವೆ ಬೇಡ ಆಗೋದು.
ಆಲ್ರೆಡಿ
ಅವರು ಭಯ ಬಿದ್ದವ್ರೆ ಈಗ ಆಗಿದೆ.
ಹೊಡಿವಾಗ ಭಯ ಬಂದಿಲ್ಲ ಅಂತ
ಈಗ ಆಗಿದೆ. ಈಗ ನಾವು ದಯವಿಟ್ಟು ಯಾರು ಮಾತಾಡ್ಕೊಡ್ದು. ಆ ಹುಡುಗಿ ತಪ್ಪು ಕೇಳ್ತಾಳೆ.
ವಿಡಿಯೋ ಮಾಡ್ಕೊಳ್ಳಿ ಎತ್ಕೊಳ್ಳಿ.
ಹಾ ಯಾರು ಯಾವ ಹುಡುಗ ಇಲ್ಲಿ?
ಹ್ಮ್ ಇಲ್ಲೇ ಇಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ.
ಬರ್ರಿ ಇವ್ರೆ.
ಬಾಮ್ಮ ನೀನು ಮುಂದೆ.
ನೀನ್ ಬಮ್ಮ.
ಅವ್ರ ಅಕ್ಕ ಇಲ್ಲಿ ಅಕ್ಕ ಹೋಗಕ್ ಆ ಕಡೆಗೆ ಆ ಕಡೆಗೆ ಹೋಗ ಹೋಗಕ್ ಆ ಕಡೆ.
ಇಲ್ಲಿ ಬಮ್ಮ.
ಶೆಟ್ರ.
You remove the mask, no problem. No, no mask. No. We are all with you, don't worry.
ನೀನ್ ನಿಂತ್ಕಮ್ಮ ನಿಮ್ಮ ಅಕ್ಕವ್ರು ನಿಲ್ಸ್ಕೋ
ನೀವು ಹೋಗ್ರಿ You can see her. How they feel?
Huh?
How they feel you see?
So the same thing happened with me also.
ಏ, ಆ ಕಡೆ ಬನ್ನಿ ನೋಡ್ಬಾರ್ದು ಆ ಕಡೆ ಮಾತಾಡ್ರೆ ವಿಡಿಯೋ ಬರ್ತಾರೆ ಮುಂದೆ ಬರ್ತಾರೆ ಎಲ್ಲ ಕನ್ನಡಿಗರಿಗೂ ತಪ್ಪಾಯಿತು
ಹ್ಮ್ ಅಮ್ಮ ಈ ಮಾತು ಹೇಳಕ್ಕೆ ಹೇಳಿ ಎಲ್ಲಾ ಕನ್ನಡಿಗರಿಗೂ ಮತ್ತು
ಆಯ್ತೆಲ್ಲ
ನಾನು ನಾನು ಹೇಳ್ತೀನಿ ನಾನು ಹೇಳ್ತೀನಿ ನಾನು ಹೇಳ್ತೀನಿ ಬರ್ರಿ ಬರ್ರಿ ಹ್ಞೂ, ಬರ್ರಿ.
ಕನ್ನಡ ಚಾಲಕರಿಗೂ ತಪ್ಪಾಯ್ತು.
Sir, we are very sorry. We are
We were passing by and um, we were passing by and an incident happened.
Wait wait let them.
It was not an intentional thing which we did. So uh, I apologize and I'm pregnant. I also got a jerk. So that is what I was thinking that if I got a miscarriage, so what will happen? So there's no hatred for the Kannada, Kannadigas people or the Kannada language or anything.
And auto drivers.
We love Bangalore. We love the culture. We love the people.
we are staying here for since three years.
I apologize. And we apologize.
तीन साल से रह रहे हैं हम लोग को बहुत पसंद आता है हम लोग अपने होम टाउन जाना नहीं पसंद करते हैं क्योंकि हम लोग को वहां पे हम लोग को नहीं अच्छा लगता हम लोग यहीं रहते हैं Mm.
There is no, so there is nothing wrong. So if uh, whatever has happened, we apologize. Yeah.
We respect every auto driver cab driver और BMTC driver
Yeah. So we respect every auto drivers.
See is like brother. You don't feel like that. No, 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 no.
हमारे यहाँ पहले
You come. You, see, he is like your brother and your sister. You don't feel like that.
ಅಣ್ಣ, ಒಂದ್ ನಿಮಿಷ
sorry sorry
ಅಣ್ಣ ನನಗಲ್ಲ ಕನ್ನಡ ಜನಕ್ಕೆ ಅದೇ ತರ ಮಂಡಿ ಊರು ಕೇಳ್ಕೊಳ್ಳಿ ಅಣ್ಣ ಅಣ್ಣ
ಎಲ್ಲರಿಗೂ ಕ್ಷಮೆ ಕೇಳ್ತೀನಿ. Wait, wait, no, no.
ಇರಿ ಇರಿ
ಈರಣ್ಣ ಆಯ್ತು ನನಗ್ ನೋವಾಗಿರೋದು ಈರಣ್ಣ ನಾನ್ ಮಾತಾಡ್ತೀನಿ ಈರಣ್ಣ
ಅಣ್ಣ ಒಂದ್ ಒಂದ್ ನಿಮಿಷ ಅವನೇನ್ ಮಾತಾಡ್ತಾನೆ ಮಾತಾಡ್ಬಿಡ್ಲಿ
ನಿನ್ಗಲ್ಲ ಅದೇ ನಾನು ಹೇಳ್ತಾ ಇದ್ದೀನಿ ಇರು
ಆಯ್ತು ಆಯ್ತು ಆಯ್ತು
ಇರಮ್ಮ ಕೇಳ ಕೇಳೋಕೆ ಇಲ್ಲಿ ಕೇಳ ಒಂದ್ ಒಂದೇ ನಿಮಿಷ.
ಏನಾದ್ರಾಗ್ಲಿ ಇರು ಅಂದ್ಮೇಲೆ ಇರೋಣ ನೋವಾಗಿರೋದು ನಂಗೆ
ಕೇಳೋಕೆ.
ಅವ್ರವ್ರು ಮಾತಾಡ್ಲಿ ನೀವು ಮಾತಾಡ್ಬಾರ್ದು ನಿಮಗೂ ಸಂಬಂಧ ಇಲ್ಲ ನಿಮ್ಮಿಂದ.
ಕನ್ನಡ ಜನತೆಯಾಗಿ ನಾನು ಒಬ್ಬಂಗಲ್ಲ ಕರ್ನಾಟಕ ಜನಕ್ಕೆಲ್ಲ ಅವಮಾನ ನನಗೆ ತಪ್ಪಾಯ್ತು ಅಂತ ಕೇಳೋದ್ರು ಪರವಾಗಿಲ್ಲ, ಕನ್ನಡ ಜನಕ್ಕೆ ಅವರು ಮಂಡಿ ಊರು ಕ್ಷಮಾಪಣೆ ಕೇಳಬೇಕು.
No, no, no.
ಅದರಲ್ಲೂ ನಮ್ಮ ಆಟೋ ಚಾಲಕರಿಗೆ, ಆಟೋ ಚಾಲಕರು ಅನ್ನೋದಕ್ಕಿಂತ ಹೆಚ್ಚಾಗಿ ಎನಿ ಒನ್ ಡ್ರೈವರ್ಗೆ ಅವ್ರು ಕ್ಷಮಾಪಣೆ ಕೇಳಬೇಕು. ಕನ್ನಡ ಜನಕ್ಕೆ, ಕನ್ನಡ ಭಾಷೆಗೆ, ಕ- ಕರ್ನಾಟಕದಲ್ಲಿರೋ ಡ್ರೈವರ್ಸ್ ಅವ್ರ ಕ್ಷಮಾಪಣೆ ಮಂಡಿ ಊರು ಕೇಳ್ಬೇಕಣ್ಣ
ಏ ಇವನೇ ಚಂದ್ರು, ಅವ್ರಿಗೆ ಹೇಳ್ಕೊಡಪ್ಪ.
ಕನ್ನಡಿಗರು ಎಲ್ಲ ಕನ್ನಡಿಗರು
क्या ಎಲ್ಲ ಕನ್ನಡಿಗರು ಎಲ್ಲ ಕನ್ನಡಿಗರು
ಎಲ್ಲ ಕನ್ನಡಿಗರು ದಯವಿಟ್ಟು ನಮ್ಮನ್ನ ಕ್ಷಮಿಸಿ.
ದಯವಿಟ್ಟು ನಮ್ಮನ್ನು
ದಯವಿಟ್ಟು ನಮ್ಮನ್ನು ಕ್ಷಮಿಸಿ.
ಕ್ಷಮಿಸಿ
ಅಣ್ಣ ಡ್ರೈವರ್ಸ್ ಡ್ರೈವರ್ಸ್
ಎಲ್ಲರಿಗೂ ಎಲ್ಲ ಡ್ರೈವರ್ಸ್ ಎಲ್ಲ ಡ್ರೈವರ್ಸ್ಗಳಿಗೂ ಎಲ್ಲ ಡ್ರೈವರ್ಸ್ಗಳಿಗೂ
ಎಲ್ಲ ಆಟ ಆ- ಎಲ್ಲ ಡ್ರೈವರ್ಸ್
ಎಲ್ಲ ಡ್ರೈವರ್ಸ್ಗಳಿಗೂ ಎಲ್ಲ ಡ್ರೈವರ್ಸ್ಗಳಿಗೂ
ಎಲ್ಲ ಕನ್ನಡಿಗರಿಗೂ ಎಲ್ಲ ಕನ್ನಡಿಗರಿಗೂ ಎಲ್ಲ ಕನ್ನಡಿಗರಿಗೂ ನಾನು ಕ್ಷಮೆ ಕೇಳ್ತೀನಿ.
ಎಲ್ಲ ಕನ್ನಡಿಗರು ಎಲ್ಲ ಕನ್ನಡಿಗರಿಗೂ ನಾವು ಕ್ಷಮೆ ಕೇಳ್ತಾ ಇದ್ದೀವಿ.
ಇನ್ನೊಂದ್ಸರಿ ಈ ತರ ನಾನು ಕನ್ನಡದ ಬಗ್ಗೆ ಆಗಲಿ ಕನ್ನಡಿಗರಿಗೆ ಆಗಲಿ ಈ ತರ ಮಾಡಲ್ಲ ಇನ್ನೊಂದ್ಸರಿ
ತಪ್ಪು ಮಾಡಲ್ಲ ನೀವು ಅಷ್ಟೊತ್ತು ಹೇಳೋರು ಅವ್ರು ಹೇಳೋದ ಬಿಡಿ.
ಇನ್ನೊಂದ್ಸರಿ.
ಇನ್ನೊಂದ್ಸರಿ ಇನ್ನೊಂದ್ಸರಿ
ಇನ್ನೊಂದು ಸರಿ ಕನ್ನಡಿಗರಿಗೆ ಕರ್ನಾಟಕದ ಬಗ್ಗೆ ನಾನು ಈ ತರ ಮಾತಾಡಲ್ಲ.
ಕನ್ನಡಿಗರಿಗೆ ಕರ್ನಾಟಕದ ಬಗ್ಗೆ ನಾ-
ನಾನು ಈ ತರ
ನಾನು ಇದನ್ನ
ಮಾತಾಡಲ್ಲ ಮಾತಾಡಲ್ಲ
ಮಾತಾಡ
ಮಾತಾಡಲ್ಲ ದಯವಿಟ್ಟು
ಹಾ
ದಯವಿಟ್ಟು
ಕ್ಷಮೆ
ಎಲ್ಲರೂ ಕ್ಷಮೆ ಎಲ್ಲರೂ ಕ್ಷಮಿಸಿ.
ಎಲ್ಲರಿಗೂ ಕ್ಷಮಿಸಿ.
ಕ್ಷಮೆ
ಜೈ ಕರ್ನಾಟಕ.
ಜೈ ಕರ್ನಾಟಕ.
ಇನ್ನೊಂದು तो जो बोला ना क्या तेरा औकात है करके ये बेंचो यही है मेरा औकात हाँ, तो बोला ना औकात का औकात का बोला ना औकात का यही है कर्नाटक वाला का औकात यही है।
फिर गाली दिया इसने फिर गाली दिया।
ಉರಿತಾ ಇರ್ಬೇಕಾದ್ರೆ ಅಷ್ಟು ಜನಗಳ ಮುಂದೆ ಇವತ್ತು ಲಕ್ಷಾಂತರ ಜನ ನೋಡಿದ್ದಾರೆ ಚಪ್ಪಲಿ ತಗೊಂಡು ಹೊಡೆದಿದ್ದಾಳೆ ಅವಳೊಬ್ಬಳಿಗೆ ಚಪ್ಪಲಿ
ಹಾ
ಸರ್ ಅಲ್ಲ
ಅಲ್ವಾ ಅಲ್ವಾ ಒಂದೊಂದು ಅವಕಾಶ ಅಂದ ತಕ್ಷಣ ಔಟ್ಕೊಂಡ್ಬಿಡ್ತೇನೆ ಅವ್ರಿಗೆ ಮೇಲಿಂದ ಕೆಳಗಡೆ ಗಂಟ
ಹಾ. ಒಂದ್ ನಿಮಿಷ ನಾನು ನಿಮ್ ಮೇಲೆ ಬೇಜಾರಾಗಿದೆ ಯಾಕೆ ಗೊತ್ತಣ್ಣ ಬೇಜಾರ್ ಮಾಡ್ಕೋಬೇಡಿ ನೊಂದಳೆ ಅಂತ
ಏನ್ ಅನ್ಕೊಂಡ್ಬಿಟ್ಟವ್ರೆ ಗೊತ್ತಣ್ಣ ಡ್ರೈವರ್ಗಳು ಅಂದ್ರೆ ಏನು ಮಾಡಕ್ಕಾಗಲ್ಲ, ಇವ್ರ ಕೈಲಿ ಕಿತ್ಕೊಳಕ್ಕಾಗಲ್ಲ ಅಂತ.
ಬೆಂಗಳೂರಲ್ಲಿ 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 ಬದುಕಬೇಕು ಅಂದ್ರೆ ಬಂದಿದ್ದೀರಾ
ನಾವು ನೀವು ಇವತ್ತು ಬಂದಿಲ್ಲ ಅಂದ್ರೆ ಕಿತ್ಬಿಡ್ತು ಮಿಸ್ ಯಾಕೆ ಹೇಳಿ?
ದುಡಿಬೇಕು ತಿನ್ಬೇಕು ಒಯ್ತಾ ಇರ್ಬೇಕಷ್ಟೇ ಕನ್ನಡ ಮಾತಾಡಿ ಕನ್ನಡ ಕಲೀರಿ ಫಸ್ಟ್ ಹಾ
ದುಡಿಬೇಕು ತಿನ್ಬೇಕು ಒಯ್ತಾ ಇರ್ಬೇಕು ಬರ್ಬೇಕು ತಿನ್ಬೇಕು ದುಡಿಬೇಕು ಒಯ್ತಾ ಇರ್ಬೇಕು ಅದನ್ನ ಬಿಟ್ಟು ನಿಮ್ಮ ಅಹಂಕಾರಗಳು ನಿಮ್ಮ ದರ್ಪಗಳು ನಿಮ್ಮ ಊರುಗಳಲ್ಲಿ ಇಟ್ಕೊಳ್ಳಿ, ನಿಮ್ಮ ಸ್ಟೇಟ್ಗಳಲ್ಲಿ ಇಟ್ಕೊಳ್ಳಿ.
ನಾನು ಹೊಡಿಯಕ್ ಹೋಗಲ್ಲ ನಾನು ಹೊಡೆದಿದ್ರೆ ಅವ್ರ ಬೆಲೆ ಏನಾಗಬೇಕು ನಾನು
ಹಾ
ಇಲ್ಲಿ ಮಾಡಿದ್ರೆ.
ಹೋಗ್ಬೇಕು ಅಂತ ಹೇಳ್ತೀರ ಆಯ್ತು ಅವ್ರ ಬೆಲೆ ಏನಾಗಬೇಕು ನಾನು ಹೊಡೆದಿದ್ರೆ.
ಇವ್ರು ಇರೋದ್ಕೆ ನೀವು ಮೂರ್ ಜನ ಇರೋದ್ಕೆ ಬಚಾವು ಕಂಪ್ಲೇಂಟ್ ಆಗಿಲ್ಲ ಅಂದಿದ್ರ ನಿಜವಾಗ್ಲೂ ನಾನೇ ಹಿಡ್ಕೊ.
ಮಾಡಿಕೊಂಡಿಲ್ವಾ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.